ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ನೋಟ್ಸಾದ ಐದನೇ ಅಧ್ಯಾಯ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಈ ವಿಷಯದ ಬಗ್ಗೆ ಇವತ್ತು ನಾವು ನಿಮಗೆ ಯೂಟ್ಯೂಬ್ ವಿಡಿಯೋ ಮೂಲಕ ನಾನು ನಿಮಗೆ ಆನ್ಸರನ್ನು ತಿಳಿಸ್ತೇನೆ.
ಹಾಗೆ ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದಿದ್ದಲ್ಲಿ ಈ ಪಕ್ಕದಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿರಿ ಹಾಗೂ ಆಲ್ ಮೇಲೆ ಕ್ಲಿಕ್ ಮಾಡಿರಿ.
ಹಾಗೆ
ಧನ್ಯವಾದಗಳು.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಹತ್ತನೇ ತರಗತಿಯ ಅಧ್ಯಾಯ ಐದು ಸಮಾಜ ವಿಜ್ಞಾನ ನೋಟ್ಸಾದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಈ ಪಾಠದ ನೋಟ್ಸಿನ ಬಗ್ಗೆ ನಾನು ನಿಮಗೆ ಸುವಿಸ್ತಾರವಾಗಿ ಈ ಯೂಟ್ಯೂಬ್ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ತೇನೆ. ಕ್ವಶನ್ ನಂಬರ್ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಹತ್ತೊಂಬತ್ತನೇ ಶತಮಾನವನ್ನು ಭಾರತದ ಚರಿತ್ರೆಯಲ್ಲಿ ಏನೆಂದು ಚಿತ್ರಿಸಲಾಗಿದೆ? ಹತ್ತೊಂಬತ್ತನೇ ಶತಮಾನವನ್ನು ಭಾರತದ ಚರಿತ್ರೆಯಲ್ಲಿ ಸಮಾಜ ಸುಧಾರಣಾ ಕಾಲ ಮತ್ತು ಭಾರತೀಯ ನವೋದಯ ಕಾಲವೆಂದು ಚಿತ್ರಿಸಲಾಗಿದೆ. ಎರಡು, ಬಿಳಿಯನ್ ಮೇಲಿನ ಹೊರೆ ಸಿದ್ಧಾಂತ ಎಂದರೇನು? ಉತ್ತರ, ಬ್ರಿಟಿಷರು ತಮ್ಮನ್ನು ನಾಗರಿಕರು ಎಂದು ಚಿತ್ರಿಸಿಕೊಳ್ಳುತ್ತಾ ತಾವು ಇಲ್ಲಿಗೆ ಬಂದಿರುವುದೇ ಭಾರತೀಯರನ್ನು ನಾಗರಿಕರನ್ನಾಗಿ ಮಾಡಲು ಎನ್ನುವ ಸಿದ್ಧಾಂತವನ್ನು ಬಿಳಿಯನ ಮೇಲಿನ ಹೊರೆ ಎನ್ನುವರು. ಮೂರು, ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಉತ್ತರ, ರಾಜಾರಾಮ್ ಮೋಹನ್ ರಾಯರು. ನಾಲ್ಕು, ಆತ್ಮೀಯ ಸಭಾದ ಸ್ಥಾಪಕರು ಯಾರು? ಆತ್ಮೀಯ ಸಭಾದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯವರು. ಐದು, ಆತ್ಮೀಯ ಸಭಾದ ಮುಖ್ಯ ಆಶಯವೇನು? ಆತ್ಮೀಯ ಸಭಾದ ಮುಖ್ಯ ಆಶಯ ಧಾರ್ಮಿಕ ಮತ್ತು ಸಾಮಾಜಿಕ ಪಿಡುಗುಗಳನ್ನು ಬಂಗಾಳದ ಸಮಾಜದಿಂದ ಕೊನೆಗೊಳಿಸುವುದು. ಆರು, ಸತಿ ಪದ್ಧತಿಯನ್ನು ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ನಿಷೇಧಿಸಿದವರು ಯಾರು? ಇದರ ಉತ್ತರ ವಿಲಿಯಂ ಬೆಂಟಿಂಕ್. ಏಳು, ರಾಜಾರಾಮ್ ಮೋಹನ್ ರಾಯ್ ಅವರು ಆರಂಭಿಸಿದ ಪತ್ರಿಕೆ ಯಾವುದು? ಉತ್ತರ ಸಂವಾದ ಕೌಮುದಿ. ವಿದ್ಯಾರ್ಥಿಗಳೇ, ನಾನು ನಿಮಗೆ ಶಾರ್ಟಾಗಿ ಇದರ ಉತ್ತರ ಮತ್ತು ಇದರ ಉತ್ತರದ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಿದ್ದೇನೆ. ನೀವು ಈ ವಿಡಿಯೋವನ್ನು ಕೊನೆಯದಾಗಿ ನನಗೆ ನೋಡ್ತಾ ಇರಿ. ಕ್ವಶನ್ ನಂಬರ್ ಈಗ ನಾವು ಎಂಟರ ಬಗ್ಗೆ ತಿಳಿಯೋಣ. ಭಾರತದ ಪುನರ್ಜೀವನದ ಜನಕ ಮತ್ತು ಭಾರತೀಯ ರಾಷ್ಟ್ರೀಯತೆಯ ಪ್ರವಾದಿ ಎಂದು ಯಾರನ್ನು ಕರೆಯುವರು? ಇದರ ಉತ್ತರ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಕರೀತಾರೆ. ಒಂಬತ್ತು, ಯುವ ಬಂಗಾಳಿ ಚಳುವಳಿಯನ್ನು ಪ್ರಾರಂಭಿಸಿದವರು ಯಾರು? ಉತ್ತರ ಹೆನ್ರಿ ವಿವಿಯನ್ ಡಿರೆಜಿಯೋ. ಹತ್ತು, ಅಕಾಡೆಮಿಕ್ ಅಸೋಸಿಯೇಷನ್ ಎನ್ನುವ ಚರ್ಚಾ ವೇದಿಕೆಯನ್ನು ಹುಟ್ಟುಹಾಕಿದವರು ಯಾರು? ಇದರ ಉತ್ತರ ಹೆನ್ರಿ ವಿವಿಯನ್. ಹನ್ನೊಂದು, ಆರ್ಯ ಸಮಾಜದ ಸ್ಥಾಪಕರು ಯಾರು? ಇದರ ಉತ್ತರ ದಯಾನಂದ್ ಸರಸ್ವತಿ. ಹನ್ನೆರಡು, ದಯಾನಂದ್ ಸರಸ್ವತಿ ಅವರ ಆರಂಭಿಕ ಹೆಸರೇನು? ಇವರ ಆರಂಭಿಕ ಹೆಸರು ಮೂಲ ಅಂದರೆ ಶಂಕರ ಅಂದ್ಕೊಳ್ಳಿ. ಹದಿಮೂರು, ದಯಾನಂದ್ ಸರಸ್ವತಿ ಅವರ ಗ್ರಂಥ ಯಾವುದು? ದಯಾನಂದ್ ಸರಸ್ವತಿ ಅವರ ಗ್ರಂಥ ಸತ್ಯಾರ್ಥ ಪ್ರಕಾಶ.
ಹದಿನಾಲ್ಕು, ದಯಾನಂದ ಸರಸ್ವತಿಯವರ ಘೋಷಿಸಿದ ವಾಕ್ಯ ಯಾವುದು? ಉತ್ತರ, ವೇದಗಳಿಗೆ ಮರಳಿ. ಹದಿನೈದು, ವೇದಗಳಿಗೆ ಮರಳಿ ಎಂದರೇನು? ವೇದಗಳಿಗೆ ಮರಳಿ ಅಂತ ಹೇಳಿದ್ರೆ ಆಧುನಿಕ ಭಾರತದ ಸಮಸ್ಯೆಗಳಿಗೆ ಪರಿಹಾರಗಳು ವೇದಗಳಲ್ಲಿ ಇವೆ. ಹದಿನಾರು, ಆರ್ಯ ಸಮಾಜದ ಪ್ರಮುಖ ಕಾರ್ಯಸೂಚಿ ಯಾವುದು? ಆರ್ಯ ಸಮಾಜದ ಪ್ರಮುಖ ಕಾರ್ಯಸೂಚಿ ಶುದ್ಧಿ ಚಳುವಳಿ. ಹದಿನೇಳು, ಶುದ್ಧಿ ಚಳವಳಿ ಎಂದರೇನು? ಉತ್ತರ, ಹಿಂದೂ ಧರ್ಮದಿಂದ ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡವರನ್ನು ಮತ್ತೆ ಹಿಂದೂ ಧರ್ಮಕ್ಕೆ ಸೇರಿಸಿಕೊಳ್ಳುವುದನ್ನು ಶುದ್ಧಿ ಚಳುವಳಿ ಎನ್ನುವರು. ಹದಿನೆಂಟು, ಗೋರಕ್ಷಣಾ ಸಂಘವನ್ನು ಸ್ಥಾಪಿಸಿದವರು ಯಾರು? ಉತ್ತರ, ಆರ್ಯ ಸಮಾಜ. ಹತ್ತೊಂಬತ್ತು, ಭಾರತೀಯ ರಾಷ್ಟ್ರೀಯ ಹೋರಾಟ ಸಂದರ್ಭದಲ್ಲಿ ಲಾಲಾ ಲಜಪತ್ ರಾಯ್ ಯಾವ ಸಮಾಜದ ತತ್ವಗಳಿಂದ ಪ್ರೇರಣೆಯನ್ನು ಇವರು ಪಡೆದಿದ್ದರು? ಭಾರತ್ ಉತ್ತರ, ಭಾರತೀಯ ರಾಷ್ಟ್ರೀಯ ಹೋರಾಟ ಸಂದರ್ಭದಲ್ಲಿ ಲಾಲಾ ಲಜಪತ್ ರಾಯ್ ಆರ್ಯ ಸಮಾಜದ ತತ್ವಗಳಿಂದ ಇವರು ಇಲ್ಲಿ ಪ್ರೇರಣೆಯನ್ನು ಪಡೆದಿದ್ದರು. ಇಪ್ಪತ್ತು, ಪ್ರಾರ್ಥನಾ ಸಮಾಜದ ಸ್ಥಾಪಕರು ಯಾರು? ಪ್ರಾರ್ಥನಾ ಸಮಾಜದ ಸ್ಥಾಪಕರು ಡಾಕ್ಟರ್ ಆತ್ಮಾರಾಮ್ ಪಾಂಡುರಂಗ. ಇಪ್ಪತ್ತೊಂದು, ಸತ್ಯಶೋಧಕ ಸತ್ಯಶೋಧಕ ಸಮಾಜದ ಸ್ಥಾಪಕರು ಯಾರು? ಸತ್ಯಶೋಧಕ ಸಮಾಜ ಸ್ಥಾಪಕರು ಮಹಾತ್ಮ ಜ್ಯೋತಿಬಾ ಫುಲೆ. ಇಪ್ಪತ್ತೆರಡು, ಗುಲಾಮಗಿರಿ ಎನ್ನುವ ಗ್ರಂಥವನ್ನು ರಚಿಸಿದವರು ಯಾರು? ಉತ್ತರ, ಮಹಾತ್ಮ ಜ್ಯೋತಿಬಾ ಫುಲೆ. ಇಪ್ಪತ್ತ್ಮೂರು, ಅಲಿಗರ್ ಸುಧಾರಣಾ ಚಳವಳಿಯನ್ನು ಆರಂಭಿಸಿದವರು ಯಾರು? ಉತ್ತರ, ಸರ್ ಸೈಯದ್ ಅಹಮದ್ ಖಾನ್. ಇಪ್ಪತ್ನಾಲ್ಕು, ಆಂಗ್ಲೋ ಓರಿಯೆಂಟಲ್ ಕಾಲೇಜಿನ ಈಗಿನ ಹೆಸರೇನು? ಆಂಗ್ಲೋ ಓರಿಯೆಂಟಲ್ ಕಾಲೇಜಿನ ಈಗಿನ ಹೆಸರು ಅಲಿಗರ್ ಮುಸ್ಲಿಂ ವಿಶ್ವವಿದ್ಯಾಲಯ. ಇಪ್ಪತ್ತೈದು, ರಾಮಕೃಷ್ಣ ಮಿಷನ್ ಸ್ಥಾಪಕರು ಯಾರು? ಸ್ವಾಮಿ ವಿವೇಕಾನಂದರು. ಇಪ್ಪತ್ತಾರು, ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನು ಎಲ್ಲಿ ಮತ್ತು ಯಾವಾಗ ಸ್ಥಾಪಿಸಿದರು? ಇವರು ಕಲ್ಕತ್ತಾ ಬಳಿಯ ಬೇಲೂರು ನಲ್ಲಿ ಹದಿನೆಂಟು ತೊಂಬತ್ತೇಳರಲ್ಲಿ ಸ್ಥಾಪಿಸಿದರು. ಇಪ್ಪತ್ತೇಳು, ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಠವನ್ನು ಎಲ್ಲಿ ಸ್ಥಾಪಿಸಿದರು? ಇವರು ಈ ಮಠವನ್ನು ಮಾಯಾವತಿಯಲ್ಲಿ ಸ್ಥಾಪಿಸಿದರು. ಇಪ್ಪತ್ತೆಂಟು, ವಿಶ್ವ ಧಾರ್ಮಿಕ ಸಮ್ಮೇಳನ ಎಲ್ಲಿ ನಡೆಯಿತು? ಅಮೇರಿಕಾದ ಚಿಕಾಗೋ ನಗರದಲ್ಲಿ ನಡೆಯಿತು. ಇಪ್ಪತ್ತೊಂಬತ್ತು, ಕಾಂಗ್ರೆಸ್ ಆಫ್ ರಿಲಿಜನ್ಸ್ ಎಲ್ಲಿ ನಡೆಯಿತು? ಇದು ಪ್ಯಾರಿಸಲ್ಲಿ ನಡೆಯಿತು. ಮೂವತ್ತು, ಥಿಯೋಸಾಫಿಕಲ್ ಸೊಸೈಟಿಯನ್ನು ಪ್ರಾರಂಭಿಸಿದವರು ಯಾರು? ಉತ್ತರ, ಮೇಡಮ್ ಭವಾಟ್ ಮತ್ತು ಕರ್ನಲ್. ಮೂವತ್ತೊಂದು, ಥಿಯೋಸಾಫಿಕಲ್ ಸೊಸೈಟಿ ಕೇಂದ್ರ ಕಚೇರಿ ಎಲ್ಲಿದೆ? ಇದರ ಕೇಂದ್ರ ಕಚೇರಿ ಎಡಾರ್ ಎಡಾರ್ನಲ್ಲಿದೆ. ಮೂವತ್ತೆರಡು, ಶ್ವೇತ ಸರಸ್ವತಿ ಎಂದರನ್ನು ಯಾರನ್ನು ಕರೆಯೋರು? ಆನಿ ಬೆಸೆಂಟ್ ಅವರನ್ನು ಶ್ವೇತ ಸರಸ್ವತಿ ಎಂದು ಕರೆಯುತ್ತಾರೆ. ಮೂವತ್ತ್ಮೂರು, ಶ್ವೇತ ಸರಸ್ವತಿ ಎಂದು ಆನಿ ಬೆಸೆಂಟನ್ನು ಯಾಕೆ ಕರೆಯೋರು? ಉತ್ತರ, ಭಗವದ್ಗೀತೆಯನ್ನು ಇಂಗ್ಲಿಷಿಗೆ ಅನುವಾದ ಮಾಡಿದ್ದರಿಂದ ಶ್ವೇತ ಸರಸ್ವತಿ ಎಂದು ಆನಿ ಬೆಸೆಂಟ್ ಅವರನ್ನು ಕರೆಯುತ್ತಾರೆ. ಮೂವತ್ತ್ನಾಲ್ಕು, ಆನಿ ಬೆಸೆಂಟ್ ಅವರ ಪತ್ರಿಕೆಗಳು ಯಾವುವು? ನ್ಯೂ ಇಂಡಿಯಾ ಮತ್ತು ಕಾಮನ್ ವೀಲ್. ಮೂವತ್ತೈದು, ಹೋಮ್ ರೂಲ್ ಲೀಗನ್ನು ಪ್ರಾರಂಭಿಸಿದವರು ಯಾರು? ಇದರ ಉತ್ತರ ಆನಿ ಬೆಸೆಂಟ್. ಮೂವತ್ತಾರು, ಇಪ್ಪತ್ತನೇ ಶತಮಾನದ ಆರಂಭಿಕ ಕಾಲಘಟ್ಟದ ಭಾರತದಲ್ಲಿ ಹೊಸ ಧಾರ್ಮಿಕ ಮತ್ತು ಸಾಮಾಜಿಕ ಸಂವೇದನೆ ರೂಪಿಸಿದ ಕೀರ್ತಿ ಯಾರಿಗೆ ಸಲ್ಲಬೇಕು? ಉತ್ತರ ಆನಿ ಬೆಸೆಂಟ್ ಅವರಿಗೆ ಸಲ್ಲಬೇಕು. ಮೂವತ್ತೇಳು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಇದರ ಉತ್ತರ ಮಹಿಳಾ ಅಧ್ಯಕ್ಷೆ ಆನಿ ಬೆಸೆಂಟ್. ಮೂವತ್ತೆಂಟು, ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಸ್ಥಾಪಕರು ಯಾರು? ಇದರ ಉತ್ತರ ನಾರಾಯಣ ಗುರು ಮತ್ತು ಕುಮಾರನ್ ಆಸನ್. ಮೂವತ್ತೊಂಬತ್ತು, ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಮುಖ್ಯ ಉದ್ದೇಶವೇನು? ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಮುಖ್ಯ ಉದ್ದೇಶ ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣ. ನಲವತ್ತು, ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಎಂಬುದು ಯಾರ ಆಶಯ? ಇದು ಉತ್ತರ ನಾರಾಯಣ ಗುರು ಅವರ ಆಶಯ. ನಲವತ್ತೊಂದು, ವೈಕಂ ಸತ್ಯಾಗ್ರಹವನ್ನು ಆರಂಭಿಸಿದವರು ಯಾರು? ವೈಕಂ ಸತ್ಯಾಗ್ರಹವನ್ನು ಆರಂಭಿಸಿದವರು ನಾರಾಯಣ ಗುರು. ನಲವತ್ತೆರಡು, ಆತ್ಮಗೌರವ ಚಳುವಳಿಯ ರೂವಾರಿ ಯಾರು? ಆತ್ಮಗೌರವ ಚಳುವಳಿಯ ರೂವಾರಿ ಪೆರಿಯಾರ್. ನಲವತ್ತ್ಮೂರು, ಪೆರಿಯಾರ್ ಅವರು ಆರಂಭಿಸಿದ ಸಂಘಟನೆ ಯಾವುದು? ಪೆರಿಯಾರ್ ಅವರು ಆರಂಭಿಸಿದ ಸಂಘಟನೆ ದ್ರಾವಿಡ ಕಳಗಂ. ನಲವತ್ನಾಲ್ಕು, ಪೆರಿಯಾರ್ ಅವರು ಆರಂಭಿಸಿದ ಪತ್ರಿಕೆ ಯಾವುದು? ಪೆರಿಯಾರ್ ಅವರು ಆರಂಭಿಸಿದ ಪತ್ರಿಕೆ ಜಸ್ಟಿಸ್. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾನು ನಿಮಗೆ ಇದು ಹತ್ತನೇ ತರಗತಿಯ ಟಾಪಿಕ್ ಐದು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಚಳವಳಿಗಳ ಕೆಲವೊಂದಿಷ್ಟು ನೋಟ್ಸ್ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೇನೆ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಜೊತೆಗೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ತಿಳಿಯಲು ಸಬ್ಸ್ಕ್ರೈಬ್ ಮೇಲಿನ ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಮುಂದಿನ ವಿಡಿಯೋಗಳನ್ನು ನೋಡಲು ನಿಮಗೆ ಅನುಕೂಲವಾಗುವುದು. ಧನ್ಯವಾದಗಳು.